ಕ್ಷಣ ಹಂಪಿ ಉತ್ಸವ 2026 ದಾಖಲೆಗಳ ಮೇಲೆ ದಾಖಲೆ ಬರೆಯೋಗಾಗ್ಬೇಕು. ಎಷ್ಟು ಜನ, ಎಷ್ಟು ಇನ್ಸ್ಟಾಗ್ರಾಮ್, ಎಷ್ಟು ಫೇಸ್ಬುಕ್ ಅಕೌಂಟ್ ಇದೆ. ಹಂಪಿ ಉತ್ಸವದ ಲಾಂಛನ, ವಿಶ್ವವಿಖ್ಯಾತ ಹಂಪಿ ಉತ್ಸವದ ಲಾಂಛನ ಈಗ ನಿಮ್ಮ ಎದುರುಗಡೆ. ಆಕ್ಚುಲಿ ಇದು ಎದುರುಗಡೆ ಇಲ್ಲ, ಮೇಲೆ.
ಕರ್ನಾಟಕದ ಇತಿಹಾಸದಲ್ಲಿ ದ್ವಾಪರದ ಯುಗದ ಕಥೆಯನ್ನು
ವಾವ್, ಎಲ್ಲರೂ ಕ್ಯಾಪ್ಚರ್ ಮಾಡ್ತಾ ಇದ್ರ ತಾನೇ?
ಹಾಡುವೆ ಕೇಳಿ, ಹಾಡುವೆ ಕೇಳಿ. ಜ್ಞಾನದ ಜ್ಯೋತಿಯು ವಿದ್ಯಾರಣ್ಯರು ಅನುಭವಗೈದ ಭೂಮಿಯಿದು.
ನೋಡಿ, ಜೀವನದಿ ತುಂಗಭದ್ರಾ ನದಿಯ ಅಣೆಕಟ್ಟು.
ಏಯ್, ಸುಳ್ಳು ಹೊಡಿಬೇಡ.
ವಿರೂಪಾಕ್ಷ ದೇವಸ್ಥಾನ ಅದ್ಭುತವಾಗಿ ಆಕಾಶದಲ್ಲೇ ಮೂಡಿ ಬಂದಿದೆ. ನಿಜವಾಗ್ಲೂ ಈ ತರ ಅದ್ಭುತಗಳನ್ನ ನಾನು ಅವಾಗೊಮ್ಮೆ ಇವಾಗೊಮ್ಮೆ ನೋಡಿದ್ದೆ ಅಷ್ಟೇ.
ಕನ್ನಡದ ಗಂಡ ವೀರ ಪ್ರಚಂಡ ಕೃಷ್ಣದೇವರಾಯ ಆಳಿದ ವೈಭವ.
ವಾವ್.
ಕನ್ನಡದ ಗಂಡ ವೀರ ಪ್ರಚಂಡ.
ನೆಕ್ಸ್ಟ್ ಎದುರು ಬಸವಣ್ಣ ನಂದಿ. ನೋಡಿ, ನಾಳೆ ಶಿವರಾತ್ರಿ ಇದೆ. ನಂದಿ ಆಗ್ಲೇ ಇಲ್ಲ ಪ್ರಕಟ ಆಗೋಗಿದೆ. ವಾವ್, ಆಕಾಶದಲ್ಲಿ ನಂದಿ ಇದೆ. ಫಸ್ಟ್ ಟೈಮ್ ನೋಡ್ತಾ ಇರೋದು ನಾನು. ಬ್ಯೂಟಿಫುಲ್. ಸಾಸಿವೆ ಕಾಳು ಗಣಪ, ಸಾಸಿವೆ ಕಾಳು ಗಣಪ.
ಗಣೇಶ ಬಪ್ಪ
ಜೈ ಬಜರಂಗಬಲಿ. ಈ ತರ ಆಗುತ್ತೆ ಅಂತ ಅನ್ಕೊಂಡೇ ಇರ್ಲಿಲ್ಲ. ಆಂಜನೇಯ ಹುಟ್ಟಿದ ನಾಡಲ್ಲಿ ಆಂಜನೇಯ ನಮ್ಮ ಎದುರುಗಡೆ ಈ ತರ ಪ್ರತ್ಯಕ್ಷ ಆಗಿ ನಿಂತಾಗಿದೆ. ಇವತ್ತು ಶನಿವಾರ, ಆಂಜನೇಯ ಬೇರೆ. ಎಲ್ಲ ಕೈ ಮುಕ್ಕೊಂಡು ಆಂಜನೇಯನಿಗೆ. ಮೈಸೂರು ದಸರಾದ ಅಂಬಾರಿ ಇದು. ಆಕ್ಚುಲಿ ಮೈಸೂರಲ್ಲ, ಹಂಪಿ ಉತ್ಸವದ ಅಂಬಾರಿ. ನೋಡಿ, ಆನೆ ನಿಮ್ಮನ್ನೇ ನೋಡ್ತಾ ಇದೆ. ವಿಡಿಯೋ ಮಾಡ್ತಾ ಇದೆ ಇಲ್ವಾ ಅಂತ ಚೆಕ್ ಮಾಡ್ತಾ ಇದೆ ಆನೆ. ಹಂಪಿ ಉತ್ಸವಕ್ಕೆ, ಹಂಪಿ ಉತ್ಸವಕ್ಕೆ. ನೆಕ್ಸ್ಟ್ ಏನ್ ಬರತ್ ಹೇಳಿ? ಕೊಳವಿ ಲಿಂಗ ಶಿವಪ್ಪ. ಓಂ ನಮಃ ಶಿವಾಯ. ನಾಳೆ ಶಿವರಾತ್ರಿ, ಶಿವ ಆಗ್ಲೇ ಪ್ರತ್ಯಕ್ಷ ಆಗಿ ದರ್ಶನ ಕೊಟ್ಟಾಯ್ತು. ಓಂ ನಮಃ ಶಿವಾಯ. ಎಲ್ಲ ಒಟ್ಟಿಗೆ ಹೇಳಿ, ಓಂ ನಮಃ ಶಿವಾಯ. ಆ ಬಂದ್ರು ನೋಡಿ, ಬಂದ್ರು ನೋಡಿ, ರಾಜ್ಯದ ಮುಖ್ಯಮಂತ್ರಿಗಳು ಶ್ರೀ ಸಿದ್ದರಾಮಯ್ಯ ಅವರು. ಮುಖ್ಯಮಂತ್ರಿಗಳಿಗೆ, ಸಿದ್ದರಾಮಯ್ಯ ಅವರಿಗೆ. ಅದಾದ್ಮೇಲೆ ಯಾರು ಬರಬೇಕು? ಕನಕಪುರದ ಬಂಡೆ ಯಾರು? DK Shivakumar sir. DK sir. Tourism minister ಆದಂತ ಶ್ರೀ HK Patil sir. ಪ್ರವಾಸೋದ್ಯಮ ಇಲಾಖೆಯ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರು ನಮ್ಮ ತಂಗಡಗಿ ಸರ್. ಆ ಹಣೆ ಬಟ್ಟನ್ನು ಎಷ್ಟು ಚೆನ್ನಾಗಿಟ್ಟಿದ್ದಾರೆ ನೋಡಿ. ವಾ.
ಹಂಪಿಯಲ್ಲಿ ಸೌಂಡೇ ಬರ್ತಾ ಇಲ್ಲ.
ನಮ್ಮ ಉಸ್ತುವಾರಿ ಸಚಿವರಾದಂತಹ
ಜಮೀರ್ ಅಹಮದ್ ಖಾನ್ ಸರ್.
ಶ್ರೀ ಜಮೀರ್ ಅಹಮದ್ ಖಾನ್ ಸರ್. ನಿಜವಾಗ್ಲೂ ಇವತ್ತು ಹಂಪಿ ಉತ್ಸವ ಇಷ್ಟು ಅದ್ಭುತವಾಗಿ ಆಗೋದಕ್ಕೆ ಇವರೆಲ್ಲರೂ ಕಾರಣ. ನಿಜವಾಗ್ಲೂ ಇವತ್ತು ಆಕಾಶದ ಎತ್ತರಕ್ಕೆ ತಗೊಂಡೋಗಿರೋದು ಇನ್ನೂ ಖುಷಿ ಆಗುತ್ತೆ. ನಮ್ಮ ಸ್ಥಳೀಯ ಶಾಸಕರು ಗವಿಯಪ್ಪ ಸರ್, ಸ್ಥಳೀಯ ಶಾಸಕರು ಶ್ರೀ ಗವಿಯಪ್ಪ ಸರ್,
ಇವರ ಮಾರ್ಗದರ್ಶನದಲ್ಲಿ ಇಡೀ ಕಾರ್ಯಕ್ರಮ ನಡೀತಾ ಇದೆ. Thank you sir, ಧನ್ಯವಾದಗಳು.
MP Tukaram sir.
ಎಲ್ಲಾ ನಮ್ಮ ಗಣ್ಯರಿಗೆ ಬರಬೇಕು ಸೌಂಡ್ ಹಂಪಿ.
ಈಗ ಪರಮಾತ್ಮ. Up, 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 up. Power.